ಸ್ವಾಮಿ Koragajja, ಓಂ ನಮೋ ಭಗವತೆ ವಾಸುದೇವಾಯ. ನಿಮ್ಮ ಜೀವನದಲ್ಲಿ ಏನಾಗ್ತಾ ಉಂಟು? ಕರೆಂಟ್ ಸಿಚುವೇಶನಲ್ಲಿ ನಿಮ್ಮ ಪ್ರೇಮಿ ನಿಮ್ಮ ಬಗ್ಗೆ ಏನು ಅಂದ್ಕೊಳ್ತಾ ಇದ್ದಾರೆ? ಆ ದೇವದೇವರ ಗೈಡ್ಲೈನ್ಸ್ ಏನು ನಿಮ್ಮ ಜೀವನಕ್ಕೆ? ಈ ಸಂಬಂಧದ ಬಗ್ಗೆ ಇರ್ಬೋದು ಅಥವಾ ನಿಮ್ಮ ಪ್ರೀತಿಯ ಬಗ್ಗೆ ಇರ್ಬೋದು, ಕರೆಂಟ್ ಎನರ್ಜೀಸ್ ಬಗ್ಗೆ ಇರ್ಬೋದು. ನಿಮ್ಮ ವ್ಯಕ್ತಿ ನಿಮ್ಮ ಜೊತೆ ಇರ್ಬೋದು ಅಥವಾ ನಿಮ್ಮಿಂದ ದೂರ ಆಗುವ ಥರ ನಿಮಗೆ ಅನ್ನಿಸ್ತಾ ಇರ್ಬೋದು, ನಿಮ್ಮ ಜೊತೆ ಜಗಳ ಮಾಡಿರ್ಬೋದು, ನಿಮ್ಮಿಬ್ಬರ ಮಧ್ಯೆ ಬ್ರೇಕಪ್ ಆಗಿರ್ಬೋದು. ಆ ವ್ಯಕ್ತಿ ನಿಮ್ಮ ಜೀವನದಲ್ಲಿ ಮತ್ತೆ ಬರ್ತಾರಾ? ಅವರ ಪ್ರೀತಿ ನಿಮಗೆ ಸಿಗುತ್ತಾ? ಈ ಸಂಬಂಧ ಸರಿ ಹೋಗುತ್ತಾ ಅಂತ ನೋಡುವ. ಇದು ಜನರಲ್ ಆಗಿರುತ್ತೆ, ನಿಮಗೆ ಯಾವ್ದು ಅನ್ವಯ ಆಗುತ್ತೆ ಅದನ್ನು ಮಾತ್ರ ಕನ್ಸಿಡರ್ ಮಾಡಿ. ಪ್ರಾರ್ಥನೆಯನ್ನು ಮಾಡಿ. ನಿಮ್ಮ ವ್ಯಕ್ತಿಯನ್ನು ನೆನಪು ಮಾಡಿಕೊಂಡು ಮೂರು ಸಲ ಆ ವ್ಯಕ್ತಿಯ ಹೆಸರನ್ನು ಹೇಳಿಬಿಟ್ಟು, ಅದು ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅಥವಾ ನಿಮ್ಮ ಹಸ್ಬೆಂಡ್ ಇರ್ಬೋದು, ನಿಮ್ಮ ವೈಫ್ ಇರ್ಬೋದು, ಮನಸಾರೆ ಪ್ರಾರ್ಥನೆಯನ್ನು ಮಾಡಿ. ನಿಮ್ಮ ವ್ಯಕ್ತಿಯನ್ನು ನೆನಪು ಮಾಡಿಕೊಳ್ಳಿ. ಇಲ್ಲಿ ಇಲ್ಲಿ ಕೆಲವರ ಮಿಡ್ಲಲ್ಲಿ ಬ್ರೇಕಪ್ ಆಗಿದೆ, ಕೆಲವರು ಮಾತನಾಡ್ತಾ ಇಲ್ಲ. ಇಲ್ಲಿ ಇಲ್ಲಿ ಸಂಬಂಧವನ್ನು ಉಳಿಸ್ಕೊಳ್ಬೇಕು ಅಂತ ನೀವು ತುಂಬ ಪ್ರಯತ್ನ ಪಡ್ತಾ ಇದ್ದೀರಾ, ತುಂಬ ಕನಸುಗಳನ್ನು ಕಂಡಿದ್ದೀರಾ ನಿಮ್ಮ ಬಗ್ಗೆ ಮತ್ತು ಅವರ ಬಗ್ಗೆ. ಇಲ್ಲಿ ಎಲ್ಲ ಒಂದು ಕಡೆ ನಿಮ್ಮ ವ್ಯಕ್ತಿಗೆ ಅವ್ರು ನಿಮಗೆ ಸರಿಯಾದ ಜೋಡಿ ಅಲ್ಲ, ಸೊ ನಾನು ಇವರ ರೇಂಜಿಗೆ ಇಲ್ಲ, ಆ ಥರ ಮನಸ್ಸಿನಲ್ಲಿ ಏನೋ ಒಂದು ಭಾವನೆ ಬರ್ತಾ ಉಂಟು. ಅದು ಅವರನ್ನು ಎಲ್ಲ ಒಂದು ಕಡೆ ನಿಮ್ಮ ಜೊತೆ ಇರಲಿಕ್ಕೆ ಆಗಲಿ ಅಥವಾ ನಿಮ್ಮಿಬ್ಬರ ಸಂಬಂಧ ಮುಂದುವರಿಸಲಿಕ್ಕಾಗಲಿ, ಸೊ ಅದು ಅವರಿಗೆ ಸರಿ ಆಗ್ತಾ ಇಲ್ಲ. ಎಲ್ಲ ಒಂದು ಕಡೆ ಮನಸ್ಸಿನಲ್ಲಿ ತುಂಬ ನೋವಾಗ್ತಾ ಉಂಟು ನಿಮ್ಮ ವ್ಯಕ್ತಿಗೆ. ಹಾಗಾಗಿ ನಿಮ್ಮ ಜೊತೆಯಲ್ಲಿ ಜಗಳ ಮಾಡ್ತಾ ಇದ್ದಾರೆ. ಕೆಲವೊಂದು ಕನಸುಗಳನ್ನು ಅವರು ಈಡೇರಿಸಲಿಕ್ಕೆ ಆಗ್ತಾ ಇಲ್ಲ. ನೀವು ಏನಾದರೂ ಕೇಳಿರ್ಬೋದು ನಿಮ್ಮ ವ್ಯಕ್ತಿಯ ಜೊತೆ, ಅಥವಾ ಆ ಥರ ಇರಬೇಕು, ನಾವು ಈ ಥರ ಇರಬೇಕು ಆಫ್ಟರ್ ಮ್ಯಾರೇಜ್ ಅಂತ ಹೇಳಿರ್ಬೋದು. ಸೊ ಎಲ್ಲ ಒಂದು ಕಡೆ ನನ್ನಿಂದ ಇವರನ್ನು ಚೆನ್ನಾಗಿ ನೋಡ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ ಅಥವಾ ಆಗಲ್ಲ, ನಾನು ಇವರ ರೇಂಜಿಗಿಲ್ಲ, ಇವರಾದರೂ ಚೆನ್ನಾಗಿರಲಿ, ಸೊ ಇವರು ನನ್ನಿಂದ ದೂರ ಆದರೆ ಖುಷಿಯಾಗಿರ್ತಾರೆ, ಅದು ಕೂಡ ಒಂದು ಭಾವನೆ ಉಂಟು ನಿಮ್ಮ ವ್ಯಕ್ತಿಯಲ್ಲಿ. ಮತ್ತು ಇಲ್ಲಿ ಕೆಲವರ ಮಿಡ್ಲಲ್ಲಿ ಥರ್ಡ್ ಪಾರ್ಟಿ ಸಿಚುವೇಶನ್, ಅಂದರೆ ಎಲ್ಲ ಒಂದು ಕಡೆ ನಿಮ್ಮ ವ್ಯಕ್ತಿ ದ್ವಂದ್ವ ಪರಿಸ್ಥಿತಿಯಲ್ಲಿರ್ಬೋದು, ದ್ವಂದ್ವ ಮನಸ್ಸಿನಲ್ಲಿ ಇರ್ಬೋದು. ಸೊ ಯಾರನ್ನು ಆಯ್ಕೆ ಮಾಡ್ಕೊಳ್ಳಿ, ಮನೆಯವ್ರು ನೋಡಿದವರನ್ನು ಆಯ್ಕೆ ಮಾಡ್ಕೊಳ್ಳಿ ಅಥವಾ ನಿಮ್ಮನ್ನು ಅಂತ, ಎಲ್ಲರಿಗೂ ಅಲ್ಲ ಇಲ್ಲಿ. ಹಾಗಾಗಿ ಇಲ್ಲಿ ಈ ವ್ಯಕ್ತಿ ಸೈಲೆಂಟ್ ಆಗಿದ್ದಾರೆ, ಏನು ಮಾಡಬೇಕು ಅಂತ. ಅಂದರೆ ನಿಮ್ಮ ವ್ಯಕ್ತಿ ಲೈಫಲ್ಲಿ ಅಷ್ಟಾಗಿ ಸೆಟ್ಲ್ ಆಗಿಲ್ಲ ಇಲ್ಲಿ.
ಆ ವ್ಯಕ್ತಿಗೆ ಫ್ಯಾಮಿಲಿಯನ್ನು ಬಿಡಲಿಕ್ಕೆ ಆಗ್ತಾ ಇಲ್ಲ, ನಿಮ್ಮ ಜೊತೆ ಇರಲಿಕ್ಕೂ ಆಗ್ತಾ ಇಲ್ಲ. ಅಂದರೆ ನಿಮಗೆ ಮೋಸ ಮಾಡ್ತಾರೆ ಅಂತ ಇಲ್ಲ, ಮೋಸ ಮಾಡುವಂತಹ ಉದ್ದೇಶವಿಲ್ಲ. ಸೊ ಹಾಗಾಗಿ ಎಲ್ಲ ಒಂದು ಕಡೆ ಸೈಲೆಂಟಾಗಿ ನೀವಾಗಿ ಅವರಿಂದ ದೂರ ಆಗಲಿ ಅಂತ ಜಗಳ ಮಾಡ್ತಾ ಇದ್ದಾರೆ, ಅಥವಾ ನಿಮ್ಮ ನಂಬರ ಬ್ಲಾಕ್ ಮಾಡಿದ್ದಾರೆ. ಮತ್ತೆ ಇಲ್ಲೊಂದು ಕಾಲ್ ಅಥವಾ ಮೆಸೇಜಸ್ ಆ ವ್ಯಕ್ತಿಯಿಂದ ಬರುತ್ತೆ. ಸೊ ಹಾಗಾಗಿ ನೀವು ಒಂದು ವೇಳೆ ಸಿಟ್ಟಿನಿಂದ ನಂಬರ್ ಬ್ಲಾಕ್ ಮಾಡಿದರೆ ಅವರದ್ದು ಅನ್ಬ್ಲಾಕ್ ಮಾಡಿ. ಅಂದರೆ ನೀವಿಲ್ಲಿ ತುಂಬ ನೋವು ಪಡ್ತಾ ಇದ್ದೀರಾ, ನಿಮ್ಮ ವ್ಯಕ್ತಿಗೋಸ್ಕರ ದುಃಖ ಪಡ್ತಾ ಇದ್ದೀರಾ. ಮತ್ತು ಇಲ್ಲಿ ಪರಿಸ್ಥಿತಿ ಚೆನ್ನಾಗಿಲ್ಲ ನಿಮ್ಮ ಇಬ್ಬರದ್ದು ಕೂಡ. ಹೊರನೋಟಕ್ಕೆ ನೀವಿಬ್ಬರು ಕೂಡ ಚೆನ್ನಾಗಿರುವ ಥರ ಇದ್ದೀರಾ, ಫಿನಾನ್ಷಿಯಲ್ ಆಗಿರ್ಬೋದು, ಜಾಬ್ ರಿಲೇಟೆಡ್ ಇರ್ಬೋದು, ಅಥವಾ ಹೆಲ್ತಿಯಾಗಿ. ಬಟ್ ಯಾವುದು ಕೂಡ ನಿಮ್ಮ ಲೈಫಲ್ಲಿ ಕೂಡ ಸರಿ ಇಲ್ಲ, ಅವರ ಲೈಫಲ್ಲಿ ಕೂಡ ಸರಿ ಇಲ್ಲ, ಯಾವುದನ್ನು ಕೂಡ ತೋರಿಸ್ಕೊಳ್ತಾ ಇಲ್ಲ. ಹೌದಲ್ವಾ ಹೇಳಿ? ಒಳ ಒಳಗನೆ ತುಂಬ ನೋವು ಅನುಭವಿಸ್ತಾ ಇದ್ದೀರಾ ನೀವು. ಬಟ್ ಈ ಸಿಚುವೇಶನ್ ಹೀಗೇ ಇರಲ್ಲ, ಪರಿಸ್ಥಿತಿ ಸುಧಾರಿಸುತ್ತೆ. ಬಟ್ ಆ ಪರಿಸ್ಥಿತಿ ಚೇಂಜ್ ಆಗಲಿಕ್ಕೂ ಸ್ವಲ್ಪ ಟೈಮ್ ಬೇಕಾಗುತ್ತೆ. ಮನಸ್ಸಿನಲ್ಲಿ ಏನೇನೋ ಆಲೋಚನೆ ಮಾಡ್ತಾ ಇದ್ದೀರಾ, ಕೆಟ್ಟ ಕೆಟ್ಟ ಆಲೋಚನೆಗಳು ನಿಮ್ಮ ಮನಸ್ಸಿನಲ್ಲಿ ಬರ್ತಾ ಉಂಟು. ಸೊ ಮನಸ್ಸನ್ನು ಸ್ವಲ್ಪ ಕಂಟ್ರೋಲಲ್ಲಿ ಇಟ್ಕೊಳ್ಳಿ, ಮೆಡಿಟೇಷನ್ ಮಾಡಿ, ಪ್ರಾರ್ಥನೆ ಮಾಡಿ, ಖುಷಿಯಾಗಿ ಸ್ವಲ್ಪ ನೇಚರ್ ಜೊತೆ ಅಥವಾ ಫ್ರೆಂಡ್ಸ್ ಜೊತೆ ಟೈಮ್ ಸ್ಪೆಂಡ್ ಮಾಡಿ. ನಿಮಗೆ ಯಾವುದು ಮ್ಯೂಸಿಕ್ ಇಷ್ಟ, ಕೂಲಾಗಿರುವಂತಹ ಮೆಲೋಡಿಯಸ್ ಆಗಿರುವಂತಹ ಮ್ಯೂಸಿಕ್ ಕೇಳಿ. ಖಂಡಿತವಾಗಿಯೂ ಮನಸ್ಸನ್ನು ಸ್ವಲ್ಪ ನಮ್ಮ ಕಂಟ್ರೋಲಲ್ಲಿ ನಾವು ಇಟ್ಕೊಳ್ಳೋದ್ರಿಂದ ಕೆಲವೊಂದು ಸಂದರ್ಭಗಳಲ್ಲಿ ಕೆಟ್ಟದ್ದಾಗುವುದನ್ನು ನಾವು ತಡೆಯಬಹುದು. ಇಲ್ಲಾಂದರೆ ಮನಸ್ಸು ಏನೇನೋ ಆಲೋಚನೆ ಮಾಡುತ್ತೆ, ಏನೇನೋ ಹೇಳುತ್ತೆ. ಸೊ ಬೇಡದ ಆಲೋಚನೆಗಳು ಈ ಟೈಮ್ನಲ್ಲಿ ಜಾಸ್ತಿಯಾಗಿ ಬರುತ್ತೆ. ಮನಸ್ಸು ಯಾವಾಗ ನೊಂದಿರುತ್ತೆ, ಮನಸ್ಸಿಗೆ ಯಾವಾಗ ಪ್ರೀತಿ ಸಿಗಲ್ಲ, ಸೊ ಆವಾಗ ಏನೇನೋ ಕೆಟ್ಟ ಆಲೋಚನೆಗಳು, ಏನೇನೋ ನೆಗೆಟಿವ್ ಆಲೋಚನೆಗಳು ಬರುತ್ತೆ. ಸ್ವಲ್ಪ ಟೈಮ್ ತಗೊಳುತ್ತೆ ಎಲ್ಲನೂ ಸರಿಯಾಗಲಿಕ್ಕೆ. ಅಂದರೆ ಆ ವ್ಯಕ್ತಿಗೆ ಸ್ವಲ್ಪ ನಿಮ್ಮ ಮೇಲೆ ಅಂದರೆ ನಂಬಿಕೆ ಬರಬೇಕು, ಇವಾಗ ನನ್ನನ್ನು ಯಾವುದೇ ಮೂಮೆಂಟಲ್ಲಿ ಯಾವುದೇ ಕಾರಣಕ್ಕೂ ಬಿಟ್ಟು ಹೋಗಲ್ಲ ಆ ಥರ. ಅಂದರೆ ಇವಾಗ ಅವರ ಫ್ರೆಂಡ್ಸಲ್ಲಿ ಕೂಡ ಹೇಳಿರ್ಬೋದು, ಸೊ ನಿನಗೆ ಅವರು ಸೆಟ್ ಆಗಲ್ಲ, ನೀನು ಅವರ ರೇಂಜಿಗಿಲ್ಲ, ಏನಕ್ಕೆ ಇದೆಲ್ಲ ಬೇಕಾ ನಿನಗೆ. ಸೊ ಅದು ಅಂದರೆ ಕೆಲವೊಂದು ಸಲ ಆ ವ್ಯಕ್ತಿಗೆ ತುಂಬ ಡಿಪ್ರೆಷನ್ಗೆ ಹೋಗ್ತಾರೆ. ಇಲ್ಲಿ ನೀವು ಹೀಗೆ ನೋಡಿ ನೋವು ಅನುಭವಿಸ್ತಾ ಇದ್ದೀರಾ, ಸೊ ಹಾಗೆಯೇ ಆ ವ್ಯಕ್ತಿ ಕೂಡ ನೋವು ಬ ಅನುಭವಿಸ್ತಾ ಇದ್ದಾರೆ. ಅವರು ಹೇಳ್ತಾ ಇಲ್ಲ, ನಿಮ್ಮನ್ನು ಅತಿಯಾಗಿ ಪ್ರೀತಿ ಮಾಡ್ತಾಯಿದ್ರು. ಸೊ ನಿಮಗಿಂತ ಒಂದು ಲೆವೆಲಲ್ಲಿ ಅವರೇ ಜಾಸ್ತಿಯಾಗಿ ನಿಮ್ಮನ್ನು ಅತಿಯಾಗಿ ಮುಂಚೆ ಪ್ರೀತಿ ಮಾಡ್ತಾಯಿದ್ರು. ಬಟ್ ಇವಾಗ ನಿಮಗೆ ಸ್ವಲ್ಪ ಕೂಡ ಪ್ರೀತಿ ತೋರಿಸ್ತಾ ಇಲ್ಲ, ಕಾಳಜಿ ತೋರಿಸ್ತಾ ಇಲ್ಲ. ಸೊ ಫ್ರೆಂಡ್ಸ್ ಆಗಿರುವ ಅಂತ ಇಲ್ಲಿ ಕೆಲವರು ಹೇಳ್ತಾ ಇದ್ದಾರೆ. ಹೌದಾ ಅಲ್ವಾ ಹೇಳಿ? ಪ್ರೇಮಿಗಳಲ್ಲಿ ಫ್ರೆಂಡ್ಸ್ ಎಲ್ಲಿ ಅಂದರೆ ಅಲ್ಲಿ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ಅಂದರೆ ಆ ವ್ಯಕ್ತಿಗೆ ಒಂದು ರೀತಿಯಲ್ಲಿ ನೆಗೆಟಿವ್ ಎನರ್ಜಿಯಲ್ಲಿದ್ದಾರೆ, ಮತ್ತೊಂದು ಕಡೆ ಸುತ್ತಮುತ್ತಲಿರುವ ವಾತಾವರಣ, ಎನ್ವೈರ್ನ್ಮೆಂಟ್ ಇರ್ಬೋದು. ಸೊ ಎಲ್ಲ ಒಂದು ಕಡೆ ಅವರಿಗೆ ಸ್ಟ್ರಾಂಗ್ ಆಗಿರುವಂತಹ ಫೀಲನ್ನು ಕೊಡ್ತಾ ಇಲ್ಲ. ಸೊ ಹಾಗಾಗಿ ನೀವು ಅವರನ್ನು ಸ್ವಲ್ಪ ಮೋಟಿವೇಟ್ ಮಾಡಬೇಕು, ನೀವು ಅವ್ರ ಜೊತೆ ಪಾಸಿಟಿವ್ ಆಗಿ ಮಾತನಾಡಬೇಕು. ಕಣ್ಣೀರು ಹಾಕ್ತಿದ್ದರೆ, ದುಃಖ ಪಟ್ಕೊಂಡ್ರೆ ಅದು ಸರಿಯಾಗಲ್ಲ ರಿಲೇಷನ್ಶಿಪ್ಪು. ಧೈರ್ಯ ಹೇಳಬೇಕು ನಿಮ್ಮ ಅವರಿಗೆ. ಅಂದರೆ ಇಲ್ಲಿ ಒಂದು ಎಲ್ಲ ಒಂದು ಕಡೆ ನೀವು ಅತಿಯಾಗಿ ಅವರನ್ನು ಪ್ರೀತಿ ಮಾಡ್ತೀರಾ, ನಿಮಗೆ ಅವರನ್ನು ಬಿಟ್ಟಿರಲಿಕ್ಕೆ ಆಗ್ತಾ ಇಲ್ಲ. ಇಲ್ಲ ಇಲ್ಲ ನಾನು ಮ್ಯಾರೇಜ್ ಆಗೋದಾದರೆ ಅವರನ್ನೇ ಅನ್ನೋ ಒಂದು ಡಿಸಿಷನಲ್ಲಿದ್ದೀರಾ, ನೀವು ನಿರ್ಧಾರ ತಗೊಂಡ್ಬಿಟ್ಟು ಆಲ್ರೆಡಿ ಆಗಿದೆ, ನಿಮಗೆ ಅದು ಚೇಂಜ್ ಮಾಡಲಿಕ್ಕಾಗಲ್ಲ. ಸೊ ಹಾಗಾಗಿ ಇಲ್ಲಿ ಸ್ವಲ್ಪ ಆ ವ್ಯಕ್ತಿಯ ಮನಸ್ಸನ್ನು ಪರಿವರ್ತನೆ ಮಾಡಲಿಕ್ಕೆ ನೋಡಿ, ಪಾಸಿಟಿವ್ ಎನರ್ಜಿಯನ್ನು ಪಾಸ್ ಮಾಡಿ. ನೀವು ಕಣ್ಣೀರು ಹಾಕ್ತಾ ಇದ್ದರೆ, ನೀವು ದುಃಖ ಪಡ್ತಾ ಇದ್ದರೆ, ಸೊ ನಿಮ್ಮವರ ಫೋಟೋ ನೋಡಿ, ವಿಡಿಯೋ ನೋಡಿ, ಅಥವಾ ಅವರನ್ನೇ ನೆನಪು ಮಾಡಿಕೊಂಡು ಕಣ್ಣೀರು ಹಾಕ್ತಾ ಇದ್ದರೆ, ಅದು ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು. ಸೊ ಅವಾಗ ಏನಾಗುತ್ತೆ, ನೀವು ಕೂಡ ಅವರಿಗೆ ನೆಗೆಟಿವ್ ಎನರ್ಜಿ ಪಾಸ್ ಮಾಡಿದ ಹಾಗೆ ಆಗುತ್ತೆ. ನೀವು ಯಾವಾಗ ಪಾಸಿಟಿವ್ ಆಗಿರ್ತೀರಾ, ನೀವು ಯಾವಾಗ ನಿಮ್ಮಷ್ಟಕ್ಕೆ ನಿಮ್ಮ ಕೆಲಸ ಏನುಂಟು, ಸೊ ಏನು ಮಾಡಬೇಕು ನೀವು ನಿಮ್ಮ ಲೈಫಲ್ಲಿ, ಸೊ ನಿಮ್ಮ ಬಗ್ಗೆ ನೀವು ಫೋಕಸ್ ಮಾಡಿದಾಗ ಸೊ ಅಲ್ಲಿ ಎನರ್ಜಿ ಬ್ಯಾಲೆನ್ಸ್ ಆಗುತ್ತೆ. ಎನರ್ಜಿ ಬ್ಯಾಲೆನ್ಸ್ ಆಗಿಲ್ಲ ಅಂದರೆ ಇದು ಸಮಸ್ಯೆ ಜಾಸ್ತಿ ಆಗುತ್ತೆ. ಫಸ್ಟ್ ಆಫ್ ಆಲ್ ಇದು ಪ್ರೀತಿಯಲ್ಲಿ ಅತಿಯಾಗಿ ಒಬ್ಬರು ಪ್ರೀತಿ ತೋರಿಸ್ತಾರೆ, ಇನ್ನೊಬ್ಬರು ಪ್ರೀತಿ ಅಷ್ಟೇ ಕಡಿಮೆ ಮಾಡ್ತಾ ಹೋಗ್ತಾ ಇರ್ತಾರೆ. ಸೊ ನೀವು ಎಷ್ಟು ಅವರನ್ನು ಚೇಸ್ ಮಾಡ್ತೀರಾ, ಅವರ ಹಿಂದೆ ರನ್ ಮಾಡ್ತೀರಾ, ಆ ವ್ಯಕ್ತಿ ನಿಮ್ಮಿಂದ ದೂರ ಹೋಗ್ತಾನೆ ಇರ್ತಾರೆ. ಇದು ಬಂದುಬಿಟ್ಟು ಲಾ ಆಫ್ ಅಟ್ರಾಕ್ಷನಲ್ಲಿ ನಾವು ಎನರ್ಜಿ ಈಕ್ವಲ್ ಆಗಬೇಕು. ನಾವು ನೂರು ಸಲ ದಿವಸಕ್ಕೆ ಕಾಲ್ ಮಾಡೋದು, ಹಂಡ್ರೆಡ್ ಮೆಸೇಜಸ್ ಮಾಡೋದು, ಊಟ ಆಯಿತಾ, ತಿಂಡಿ ಆಯಿತಾ, ಎಲ್ಲಿದ್ದೀರಾ, ಏನು ಮಾಡ್ತಾ ಇದ್ದೀರಾ, ಈ ಥರ ಎಲ್ಲ ಆದಾಗ ಎನರ್ಜಿ ಬ್ಯಾಲೆನ್ಸ್ ಆಗಲ್ಲ. ಎನರ್ಜಿ ಬ್ಯಾಲೆನ್ಸ್ ಆಗೋದು ಈ ರಿಲೇಷನ್ಶಿಪ್ಪಲ್ಲಿ ತುಂಬ ಮುಖ್ಯ. ಹಾಗಾಗಿ ಹಾಗೆಯೇ ಈ ಪ್ರೀತಿಯಲ್ಲಿ ನೋಡಿ, ನಿಮಗೆ ಅವರಿಂದ ಕಾಲ್ ಬರ್ತಾ ಇಲ್ಲ, ಮೆಸೇಜಸ್ ಬರ್ತಾ ಇಲ್ಲ ಅಂದರೆ ನೀವು ಇಲ್ಲಿ ನಾನೊಂದು ನಿಮಗೆ ನೋಡಿ ಸಬ್ಸ್ಕ್ರೈಬರ್ ಪಕ್ಕದಲ್ಲಿ ಜಾಯಿನ್ ಬಟನ್ ಉಂಟು, ನೀವು ಜಾಯಿನ್ ಆಗೋದ್ರಿಂದ ನಮ್ಮ ಚಾನಲ್ಗೆ ಮೆಂಬರ್ ಆಗ್ಬೋದು. ಸೊ ಅಲ್ಲಿ ನಿಮಗೆ ಏನು ಕ್ವಶನ್ ಇರುತ್ತೆ ಅಥವಾ ಏನು ವೀಡಿಯೋಸ್ ಬೇಕು, ಸೊ Mantra ರಿಲೇಟೆಡ್, Tantra ರಿಲೇಟೆಡ್ ಅಥವಾ ನಿಮ್ಮ ಸಮಸ್ಯೆ ಏನುಂಟು, ಸೊ ಅದು ನೀವು ನನ್ನ ಜೊತೆ ಶೇರ್ ಮಾಡಿದರೆ ನಾನು ನಿಮಗೋಸ್ಕರ ಪರ್ಸ್ನಲಾಗಿ Mantra ಜಪ ಮಾಡಿರ್ತೇನೆ. ಹಾಗೆಯೇ ತಂತ್ರಗಳನ್ನು ಕೂಡ ಸೊ ನಾನು ನಿಮಗೆ ಹೇಳಿರ್ತೇನೆ. ಮತ್ತು ಪರ್ಸ್ನಲ್ ರೀಡಿಂಗ್ ನಾನು ಗೈಡ್ಲೈನ್ಸ್ ಪ್ರಕಾರ ಮಾಡ್ತೇನೆ, ನಿಮಗೆ ಏನು ಬೇಕು, ಸೊ ಅಂದರೆ ನಾನು ನಿಮಗೆ ಏನು ಗೈಡ್ಲೈನ್ಸ್ ಕೊಡಬೇಕು, ನಿಮ್ಮ ಸಮಸ್ಯೆ ಪ್ರಕಾರ ನಾನು ನಿಮಗೆ ಏನು ಸಜೆಸ್ಟ್ ಮಾಡಬೇಕು ಅದನ್ನು ಮಾಡ್ತೇನೆ. ಸೊ Mantra ಜಪವನ್ನು ಕೆಲವೊಂದು ಸಲ ನಿಮ್ಮ ಪರವಾಗಿ ನಾನೇ ಮಾಡ್ತೇನೆ. ಯಾರಾದರೂ ಜಾಯಿನ್ ಆಗೋದಿದ್ದರೆ ಜಾಯಿನ್ ಆಗ್ಬೋದು. ಸೊ ಇಲ್ಲಿ ಮೂರು ಥರದ್ದು ಜಾಯಿನ್ ಬಟನಲ್ಲಿ ನಿಮಗೆ ರೇಂಜ್ ಉಂಟು. ಪ್ರಾಬ್ಲಮ್ ಸಾಲ್ವಿಂಗ್ ಅಂತ ಒಂದು ಬಂದುಬಿಟ್ಟು, then problem solving with mantra, ಮತ್ತೊಂದು ಬಂದುಬಿಟ್ಟು ಪ್ರಾಬ್ಲಮ್ ಸಾಲ್ವಿಂಗ್ ವಿತ್ Tantra ಅಂತ. ಕೆಲವೊಂದು ಮಂತ್ರಗಳನ್ನು ಹೇಳ್ತೇನೆ, ಕೆಲವೊಂದು ತಂತ್ರಗಳನ್ನು ಹೇಳ್ತೇನೆ. ಹಾಗೆಯೇ ನಿಮ್ಮ ಸಮಸ್ಯೆ ಏನುಂಟು ಅದು ನನಗೆ ಮತ್ತು ನಿಮಗೆ ಮಾತ್ರ ಗೊತ್ತಿರುತ್ತೆ, ಸೊ ಬೇರೆಯವರಿಗೆ ಅದು ಗೊತ್ತಾಗಲ್ಲ. ಸೊ ಯಾರಾದರೂ ಜಾಯ್ನ್ ಆಗಿರೋದಾದರೆ ಜಾಯ್ನ್ ಆಗ್ಬೋದು. ಸೊ ಪರ್ಸ್ನಲಾಗಿ ಪ್ರಾರ್ಥನೆ ಮಾಡ್ತೇನೆ. ಮತ್ತು ಕರೆಂಟ್ ಸಿಚುವೇಷನಲ್ಲಿ ನಿಮ್ಮದು ಸಮಸ್ಯೆ ಏನು, ಸೊ ಅದಕ್ಕೆ ಏನು ಸೊಲ್ಯೂಷನ್ ಬೇಕು, ಏನು ಮಾಡಬೇಕು, ಸೊ ಅದರ ಬಗ್ಗೆನೂ ಹೇಳ್ತೇನೆ. ನೋಡಿ, ನಿಮ್ಮ ವ್ಯಕ್ತಿಯಿಂದ ಕಾಲ್ ಬರ್ತಾ ಇಲ್ಲ, ಮೆಸೇಜ್ ಬರ್ತಾ ಇಲ್ಲ, ಅಥವಾ ನನ್ನನ್ನು ಪ್ರೀತಿ ಮಾಡ್ತಾ ಇಲ್ಲ, ನನ್ನನ್ನು ನೋಡಿದರೆ ನಮ್ಮ ಹುಡುಗಿಗೆ ಇಷ್ಟ ಇಲ್ಲ, ನನ್ನ ಹುಡುಗನಿಗೆ ಇಷ್ಟ ಇಲ್ಲ, ಸೊ ಮುಂಚೆ ತುಂಬ ಪ್ರೀತಿ ಮಾಡ್ತಾಯಿದ್ರು, ನಮ್ಮಿಬ್ಬರ ಮಧ್ಯೆ ಜಗಳ ಆಗಿದೆ, ಬ್ರೇಕಪ್ ಆಗಿದೆ, ಸುಮ್ಮ ಸುಮ್ಮನೆ ಸಿಟ್ಟು ಮಾಡ್ಕೊಳ್ತಾರೆ ಅಂದರೆ ನೀವು ಇದನ್ನು ಜಪ ಮಾಡಬೇಕಾಗುತ್ತೆ. ಈ ದೈವಿಕ ಸಂಕೇತ ಬಂದುಬಿಟ್ಟು ಈ ಥರ ಉಂಟು. ಇದನ್ನು ನೀವು ನಿಮ್ಮ ಲೆಫ್ಟ್ ಹ್ಯಾಂಡ್ ಅಲ್ಲಿ ಕೂಡ ಬರ್ಕೊಳ್ಬೋದು. ಸೊ ಜಪ ಮಾಡಿದರೆ the best result. ನಾನು ವಿಡಿಯೋ ಜಪ ಮಾಡಿಬಿಟ್ಟು ಹಾಕಿದ್ದೇನೆ. ಸೊ ನೀವು ಕೂಡ ಜಪ ಮಾಡಿ, ಒಳ್ಳೆಯ ರಿಸಲ್ಟ್ ಕೊಡುತ್ತೆ. ಇದು ದೈವಿಕ ಸಂಕೇತ ಬಂದುಬಿಟ್ಟು ಈ ಥರ ಉಂಟು, zero zero five three one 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 ಇದೇ ಥರ ಇರಬೇಕು, zero zero five three one one one. ನೋಡಿ, ಇದು ಒಂದು ನೀವು ದೈವಿಕ ಸಂಖ್ಯೆಯನ್ನು ಜಪ ಮಾಡಿ, ಖಂಡಿತವಾಗಿ ನಿಮ್ಮ ಪ್ರೀತಿ ನಿಮಗೆ ಸಿಗುತ್ತೆ. ಮತ್ತು ನಾನು ಕೂಡ ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೇನೆ. ಏನೇ ಒಂದು ವಿಷಯ ಇದ್ದರೂ ನೀವು ನನ್ನ ಜೊತೆ ಶೇರ್ ಮಾಡಬಹುದು. ಖುಷಿಯಾಗಿರಿ, ಟೆನ್ಷನ್ ಮಾಡ್ಕೊಳ್ಬೇಡಿ, ಕೂಲಾಗಿರಿ. ಪ್ರತಿಯೊಂದು ಸಮಸ್ಯೆಗೂ ಪರಿಹಾರ ಇದ್ದೇ ಇರುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡಿ. ಅತಿಯಾಗಿ ದುಃಖ ಪಡೋದು ಅಥವಾ ಕಣ್ಣೀರು ಹಾಕೋದು ಅಥವಾ ಅತಿಯಾಗಿ ಆಲೋಚನೆ ಮಾಡೋದು ಕೂಡ ಒಳ್ಳೆಯದಲ್ಲ ಮನಸ್ಸಿಗೆ. ಸೊ ನೆಗೆಟಿವ್ ಎನರ್ಜಿ ಇರ್ಬೋದು, ನೆಗೆಟಿವ್ ವೈಬ್ರೇಷನ್ ಇರ್ಬೋದು, ನಾವಾಗೆ ನಮ್ಮನ್ನು ಅಂದರೆ ನಮ್ಮ ಹತ್ತಿರ ಸೆಳೆದ ಥರ ಆಗುತ್ತೆ. ಹಾಗಾಗಿ ಯಾವಾಗಲೂ ಪಾಸಿಟಿವ್ ಆಗಿರಬೇಕು. ಹೆಣ್ಮಕ್ಳು ಮತ್ತು ಡೇ ಟೈಮಲ್ಲಿ ತುಂಬ ಸೆನ್ಸಿಟಿವ್ ಆಗಿರ್ತಾರೆ. ಸೊ ಆ ಟೈಮ್ನಲ್ಲೆಲ್ಲ ಕಣ್ಣೀರು ಹಾಕೋದು, ದುಃಖ ಪಡೋದು, ಅತಿಯಾಗಿ ಆಲೋಚನೆ ಮಾಡಿದ್ರೆ ಸೊ ನೆಗೆಟಿವ್ ಎನರ್ಜಿ ಇರ್ಬೋದು, ಅಥವಾ ಬೇರೆ ಒಂದು ರೀತಿ ನೋಡಿ ಎಲ್ಲ ಒಂದು ನೆಗೆಟಿವ್ ಎನರ್ಜಿ ಇರುತ್ತೆ, ಎಲ್ಲ ಒಂದು ಕಡೆ ಬೇರೆ ಗಾಳಿ ಇರುತ್ತೆ, ಸೊ ಏನೋ ಒಂದು ಇರುತ್ತೆ. ಸೊ ಅದು ನಿಮ್ಮ ಹತ್ತಿರ ಬರಲಿಕ್ಕೆ ತುಂಬ ಸುಲಭ ಆಗುತ್ತೆ. ಸೊ ನಿಮಗೆ ಆರೋಗ್ಯದಲ್ಲಿ ಸಮಸ್ಯೆ ಉಂಟಾಗ್ಬೋದು ಅಥವಾ ಮನೆಯಲ್ಲಿ ಸಮಸ್ಯೆ ಉಂಟಾಗ್ಬೋದು. ಮುಂಚಿನ ಪ್ರೀತಿಯಲ್ಲಿ ಸಮಸ್ಯೆ ಇರುತ್ತೆ, ಸಂಬಂಧದಲ್ಲಿ ಸಮಸ್ಯೆ ಇರುತ್ತೆ, ಪುನಃ ನಿಮ್ಮ ಹೆಲ್ತ್ ರಿಲೇಟೆಡ್ ಸಮಸ್ಯೆ ಸ್ಟಾರ್ಟ್ ಆಗುತ್ತೆ. ಹಾಗೆಯೇ ನಿಮಗೆ ಅತಿಯಾಗಿ ಭಯ ಕಾಡುತ್ತೆ, ಅತಿಯಾದ ಒಂಟಿತನವೂ ಈ ಒಂದು ಸಮಸ್ಯೆಯಿಂದ ಕಾಡುತ್ತೆ. ಅದಕ್ಕೆ ಹೆಣ್ಮಕ್ಳಿರ್ಬೋದು, ಗಂಡ್ಮಕ್ಳಿರ್ಬೋದು, ಅತಿಯಾಗಿ ದುಃಖ ಪಡೋದು, ಕಣ್ಣೀರು ಹಾಕೋದು, ಒಂದೇ ಕಡೆ ಇರುವುದು ಅಥವಾ ತುಂಬ ಆಲೋಚನೆ ಮಾಡೋದು, ಏನೇನೋ ಮನಸ್ಸಿನಲ್ಲಿ ಕೆಟ್ಟ ಕೆಟ್ಟ ಭಾವನೆಗಳು ಬರುತ್ತೆ. ಸೊ ಹಾಗಾಗಿ ಪಾಸಿಟಿವ್ ಆಗಿರಿ, ಖುಷಿಯಾಗಿರಿ, ಸ್ವಲ್ಪ ಸಮಾಧಾನವಾಗಿರಿ. ನಿಮ್ಮನ್ನು ನೀವು ಪ್ರೀತಿಸಿ, ಮನೆಯವರನ್ನು ನೀವು ಪ್ರೀತಿಸಿ, ನಿಮ್ಮ ಪ್ರೀತಿಯನ್ನು ನೀವು ಪ್ರೀತಿಸಿ, ನಿಮ್ಮ ಪ್ರೀತಿಗೆ ನೀವು ರೆಸ್ಪೆಕ್ಟ್ ಕೊಡಿ, ಎಲ್ಲನೂ ಒಳ್ಳೆಯದಾಗುತ್ತೆ. ಏನಾದರೂ ಪ್ರಶ್ನೆ ಕೇಳೋದಿದ್ರೆ ನೀವು ನನ್ನ ಜೊತೆ ಕೇಳ್ಬೋದು. ಪರ್ಸ್ನಲ್ ಪ್ರಾರ್ಥನೆ ಕೂಡ ನಾನು ನಿಮ್ಮ ಪರವಾಗಿ ಮಾಡ್ತೇನೆ. ಯಾವುದಕ್ಕೂ ದುಃಖ ಪಡಬೇಡಿ, ಧೈರ್ಯವಾಗಿರಿ. ಎಲ್ಲರಿಗೂ ಒಳ್ಳೆಯದಾಗಲಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.